ಹಾಯ್ ೋ ಥ್ಯಾಂಕ್ ಯು ಫಾರ್ ಕಮ್ಮಿಂಗ್ ಹಗ್ಗ ಸಿನಿಮಾ ನೋಡಿದೆ ಐ ಡೋಂಟ್ ನೋ ಐ ವೆರಿ ಸರ್ಪ್ರೈಸ್ಡ್ ಅನೂ ಅವ್ರ ಮಾಡಿರೋ ಪಾತ್ರ ಇನ್ಮೇಲೆ ನಾನು ಹುಷಾರಾಗಿರಬೇಕು ಜಾಸ್ತಿ ಬಾಯ್ ತೆಗೆದರೆ ಹಗ್ಗ ನಂಬಿ ಹಾಕ್ಸಿಕ್ತವೆ ಅಂತ ದಿಟ್ ಈಸ್ ಡನ್ ಅ ಜಾಬ್ ಐ ಥಿಂಕ್ ಕನ್ನಡದಲ್ಲಿ ಒಂದು ಸೂಪರ್ ವುಮನ್ ನಾನು ಪರದೆ ಮೇಲೆ ಅವರು ಎಂಟ್ರಿ ನೋಡಿದಾಗ ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ ಅವ್ರಿಗೆ ಆ ಕ್ಯಾರೆಕ್ಟರ್ಗೆ ಹೋಲಿಸ್ತಾ ಇದ್ದೆ ಐ ಥಿಂಕ್ ಅನ್ ವಾಸ್ ಡನ್ ಅ ಫ್ಯಾಬ್ಯುಲಸ್ ಜಾಬ್ ಆ್ಯಂಡ್ ಆಫ್ಕೋರ್ಸ್ ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಟೆಕ್ನಿಕಲ್ ಟೀಮ್ ಐ ಥಿಂಕ್ ದೆ ಡನ್ ಅ ಬ್ರಿಲಿಯಂಟ್ ಜಾಬ್ ಸೆಕೆಂಡ್ ಹಾಫಲ್ಲಿ ಆ್ಯಂಡ್ ಸೆಕೆಂಡ್ ಹಾಫ್ ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಐ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ ಆ್ಯಂಡ್ ಐ ಥಿಂಕ್ ಇಟ್ಸ್ ಎ ಒಳ್ಳೆ ಒಂದು ಪ್ರಯತ್ನ ಒಳ್ಳೆ ಎಕ್ಸ್ಪೆರಿಮೆಂಟು ಆ್ಯಂಡ್ ಅವಿನಾಶ್ ಡೈರೆಕ್ಟರ್ ಸೆಕೆಂಡ್ ಹಾಫ್ನ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡಾಗಿ ಹೇಳಿದ್ದಾರೆ ಸಿ ಜಿ ಆ್ಯಂಡ್ ಲಾರ್ಡ್ ಆಫ್ ದ ಎಫೆಕ್ಟ್ಸ್ ಸೌಂಡ್ ಎಫೆಕ್ಟ್ಸ್ ವಿಷುವಲ್ ಟ್ರೀಟ್ಮೆಂಟು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ವೆರಿ ಗುಡ್ ಅಟೆಂಪ್ಟ್ ಆಗ ಒಳ್ಳೆ ಸಿನಿಮಾ ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾ ನಾನು ನೋಡಿ ಅಂತ ಹೇಳ್ತೀನಿ ನಾನು ಅಫ್ಕೋರ್ಸ್ ಟ್ವೆಂಟಿ ಫೈವ್ ಇಯರ್ಸ್ ಅನೋರು ಈ ಸಿನಿಮಾ ರಂಗಕ್ಕೆ ಹೀರೋಯಿನ್ ಆಗಿ ಬಂದು ಐ ಕಂಗ್ರ್ಯಾಚುಲೇಟರ್ ನಾನು ಐ ಥಿಂಕ್ ಯು ನಾನು ಫ್ಯಾಮಿಲಿ ಜಾಬ್ ಮಿಸ್ ಮಾಡಿಬಿಡಿ ಮತ್ತೊಮ್ಮೆ ನೀವೇ ಥ್ಯಾಂಕ್ ಯು ಬಂದಿದ್ದಕ್ಕೆ ಸಿನಿಮಾ ನಾನು ಸುಮಾರು ಬಿಟ್ಟಸಿನ ಪೀಸಸ್ ಅಲ್ಲಿ ನೋಡಿದ್ದೆ ಇವತ್ತು ಫುಲ್ ಫ್ಲೆಡ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು ಕಾನ್ಸೆಪ್ಟ್ ಪ್ರೆಸೆಂಟೇಶನ್ ಎಲ್ಲಾನು ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ ನನ್ನ ನಿರ್ದೇಶಕ ಅವಿನಾಶ್ ಹಗೌಡೆ ಅವರ ಇಡೀ ತಂಡ ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ದೆ ವಾಲ್ ಡನ್ ಸಚ್ ಅ ಗುಡ್ ಜಾಬ್ ಆ್ಯಂಡ್ ಹರ್ಷಿಕಾ ವೇಣು ನಾಣಿ ಸರ್ ಆಲ್ ಆ್ಯಕ್ಟರ್ಸ್ ತುಂಬ ಒಂಥರ ಆ್ಯಕ್ಟಾಗಿ ಮಾಡಿ ಲಾಸ್ಟ್ ಇಯರ್ ಒಂದು ವೆರಿ ಡಿಫ್ರೆಂಟ್ ಏನಂತಾರೆ ಎಕ್ಸ್ಪೆಕ್ಟ್ ರಘವ್ ಹೇಳಿದ್ರಲ್ಲ ಎಕ್ಸ್ಪೆಕ್ಟ್ ಮಾಡ್ದೇ ಇರೋವಂಥ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಹೇಳಿದ್ರು ಅಂತ ಅಂದ್ಕೊಂಡಿದ್ದು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬಂದಿದೆ ದಯವಿಟ್ಟು ಸಿನಿಮಾ ನೋಡಿ ನಾವು ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಐ ಥಿಂಕ್ ನಮ್ಮ ಸೊಸೈಟಿ ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ ಆ ವಿಷಯ ಏನು ಅಂತ ಹೇಳಲ್ಲ ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನೋ ತಗೋದ್ ಗೊತ್ತಾಗುತ್ತೆ ಆ ವಿಷಯನ ಇಟ್ಕೊಂಡು ಈ ತರ ಸಿನಿಮಾನು ಮಾಡಬಹುದಾ ಅನ್ನೋದೇ ಒಂದು ಚಾಲೆಂಜ್ ಸೊ ದಯವಿಟ್ಟು ಇಪ್ಪತ್ತನೇ ತಾರೀಕು ಹಗ ಸಿನಿಮಾ ಬಿಡುಗಡೆ ಇದೆ ಎಲ್ಲರಿಗೂ ಬಂದು ಥಿಯೇಟ್ರಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು